RCB ತಂಡದ ಗೆಲುವು ಇಡೀ ಕನ್ನಡಿಗರ ಗೆಲುವು. ಈ ಬಾರಿ ಐಪಿಎಲ್ ಕಪ್ ನಮ್ಮದೇ ಅಂತ ಇಷ್ಟು ದಿನ ಕಂಡ ಕನಸು ನನಸಾಗಿದೆ. ಇದೇ ಖುಷಿಯಲ್ಲಿ ಮಂಗಳವಾರ ರಾತ್ರಿ ಕುಸನಾಳ ಗ್ರಾಮದ ಯುವಕರಲ್ಲಿ ಖುಷಿ ಹೆಚ್ಚು ಕಂಡಿದ್ದು ಸಂಭ್ರಮ ಜೋರಾಗಿತ್ತು. ಮಂಗಳವಾರ ರಾತ್ರಿ ನಡೆದ ಐಪಿಎಲ್ ಮ್ಯಾಚ್ ಇನ್ನೇನು ಶುರುವಾಗುತ್ತಿರುವಾಗಲೇ ಆತ್ಮವಿಶ್ವಾಸದಿಂದಲೇ ಕುಳಿತು ಮ್ಯಾಚ್ ವೀಕ್ಷಣೆ ಉತ್ಸಾಹದಿಂದ ನೋಡುತ್ತಾ ಕುಳಿತ ಅಭಿಮಾನಿಗಳು ನಂತರ ಮ್ಯಾಚ್ ಶುರುವಾಗುತ್ತಿದ್ದಂತೆ ಅತಿ ಹೆಚ್ಚು ಉತ್ಸಾಹದಿಂದ ಈ ಸಲ ಕಪ್ ನಮ್ಮದೇ ಎಂದು ಕುಣಿದಾಡಿದರು.
ಕುಡೀರ ಕುಡೀರ ಕುಡೀರ. ಇವ ಮೇನದು.
Burning inside, can't beat the fight. We are, we are. We'll give them a night and not to remember. Yeah. How all the stars that shine for us, we are, we are. Burning inside, can't beat the fight. We are, we are. We'll give them a night and not to remember. Yeah. How all the stars that shine for us, we are, we are.
Match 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 match. Match match ಹೊಡಿತ ಮಗತ್ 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 ಮ್ಯಾಚ್ ಹೊಡಿತ.
ಏನು ಶಶಾಂಕ್ ಹೋದ.
ನಾ ಏನ್ ಅವ್ನ್ ತೆಗಿಬೇಕು ಮೇನ್ ಅವನ.